ಈ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಅನ್ನ ಒಬ್ಬ ವ್ಯಕ್ತಿ ಪೋಸ್ಟ್ ಮಾಡಿದ್ದಾರೆ ಎಕ್ಸ್ ಸ್ಪೇಸಲ್ಲಿ. ಏನು ಅಂತಂದರೆ, ಅದರಲ್ಲಿ ಚಿತ್ರಣ ಏನಿದೆ ಅಂದರೆ, ಒಬ್ಬ ವ್ಯಕ್ತಿಗೆ ಮನೆಯಲ್ಲಿ ಕರೆದ್ಬಿಟ್ಟು ಅವನಿಗೆ ಈ ಆನರ್ ಮಾಡ್ತೀವಿ ಮನೆಯಲ್ಲಿ, ಇದು ಪೇಟ ಮತ್ತು ಇವೆಲ್ಲ ಹಾಕ್ಬಿಟ್ಟು ಇದು ಮಾಡಿ ಹೊಡೆದಿರುವಂಥ ಒಂದು ಈ ಘಟನೆ ಬಗ್ಗೆ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಅದನ್ನು ನೋಡಿದಾಗ ನಮ್ಮ ಹೊಸಕೋಟೆ ಠಾಣೆ ಅಲ್ಲಿ ಆಗಿರುವಂಥ ಒಂದು ಈ ಘಟನೆ. ಆದರೆ ಈ ಘಟನೆ 1.5 ಇಯರ್ಗಿಂತ ಹಿಂದೆ ಆಗಿರುವಂಥ ಒಂದು ಘಟನೆ. ಇದು ಒಂದು ರೀತಿಯ ಫ್ಯಾಕ್ಟ್ ಚೆಕ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. 1.5 ಇಯರ್ ಬ್ಯಾಕು ಇದರಲ್ಲಿ ಯಾರು ಹೊಡೆಸ್ಕೊಂಡಿದ್ದಾರೆ ಅದರಲ್ಲಿ ಆ ವ್ಯಕ್ತಿ, ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದ್ಬಿಟ್ಟು ಎನ್ಕ್ವೈರಿ ಮಾಡಿದಾಗ ಇದು ಏನು ಘಟನೆ ಆಗಿತ್ತು, ಏನು ಅಂತ, ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಇದೆ ಅಂತ ಹೇಳಿದಾಗ, ಇದು ನಮಗೆ ಪರಿಚಿತರಿದ್ದ ಒಬ್ಬ ವ್ಯಕ್ತಿ ಅವ್ರ ಮನೆಗೆ ನಾನು ಹೋದಾಗ ಆಗಿರುವಂಥ ಘಟನೆ. ನಾನು ಡ್ರಿಂಕ್ಸ್ ಮಾಡಿದಾಗ 1.5 year back drinks ಮಾಡಿ ಅವರು ಪರಿಚಿತರ ಮನೆಗೆ ಹೋದಾಗ ಆವಾಗ ಅವರು ಚೇಷ್ಟೆನೋ ಅಥವಾ ಇನ್ನಿತರ ಯಾವುದೋ ಒಂದು ಉದ್ದೇಶದಿಂದ ಪರಿಚಿತರಿರೋದ್ರಿಂದ ಆ ರೀತಿ ಮಾಡಿದ್ದಾರೆ. ಅದ್ರ ಬಗ್ಗೆ ನನಗೆ ಅಥವಾ ಆ ಮನೆಯವರು ಯಾರ ಮನೆಗೆ ಹೋಗಿದ್ದೆ ಅವರಿಂದ ಏನೂ ಕಂಪ್ಲೇಂಟ್ ಇಲ್ಲ. ಅದು ನಮ್ಮ ಪ್ರೈವೇಟ್ ಮ್ಯಾಟರು. ಮತ್ತು ಈ ಜಾಲತಾಣದಲ್ಲಿ ತೇಲಾಡುತ್ತಿರೋಂಥ ಏನು ವಿಡಿಯೋ ಇದೆ, ಆ ವಿಡಿಯೋದಲ್ಲಿ ಅವರು ಹೇಳಿರೋ ಹಾಗೆ ಅದು ಸತ್ಯಕ್ಕೆ ದೂರವಾಗಿದ್ದು, ಅದು ನಮ್ಮಿಬ್ಬರ ಪ್ರೈವೇಟ್ ವಿಚಾರ. ಬಟ್ ಪರಿಚಿತ ಇರೋದ್ರಿಂದ ನಾವು ಮನೆಗೆ ಹೋದಾಗ ಅದು ಆಗಿರುವಂಥ ಘಟನೆ. ಅದಕ್ಕೆ ನನಗೆ ಅಥವಾ ಅವ್ರು ಯಾರು ಮನೆಗೆ ಹೋಗಿದ್ದಾರೆ ಅವ್ರದ್ದು ಯಾವುದೇ ರೀತಿಯ ಕಂಪ್ಲೇಂಟ್ ಇಲ್ಲ ಅಂತ ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಸೊ ಇದು ಒಂದು ಕ್ಲಾರಿಫಿಕೇಶನ್ ನಾನು ಕೂಡ ಹೇಳ್ತಾ ಇದ್ದೀನಿ. ಏನು ಅಂತಂದರೆ, ಈ ವಿಡಿಯೋ ಹಳೇದು, 1.5 year back old video that is being circulated in the social media. ಅದಾದ ನಂತರ ಇದರಲ್ಲಿ ಇರುವಂಥ ವ್ಯಕ್ತಿ ಯಾರು ಹೊಡ್ಸ್ಕೊಂಡಿದ್ದಾರೆ ಮತ್ತು ಯಾರು ಅದರೊಳಗೆ ಯಾರ ಮನೆಯಲ್ಲಿ ಅದು ಘಟನೆ ಆಗಿದೆ, ಇಬ್ಬರಿಗೆ ನಾವು ಕರೆದುಕೊಂಡು ಕೇಳಿದಾಗ ಯಾಕೆ ಏನು ಅಂತ ಗೊತ್ತಾದಾಗ, they both say that it is a private matter and it was done only because ಇವರು ಯಾರೋ ವ್ಯಕ್ತಿ ಇದ್ದಾರೆ ಅದರಲ್ಲಿ, ಅವರು ಡ್ರಿಂಕ್ ಮಾಡಿ ಅವ್ರ ಮನೆಗೆ ಹೋದಾಗ ಅದು ಒಂದು ಘಟನೆ ಆಗಿದ್ದು, ಆವಾಗಲೂ ಕೂಡ ಅದರ ಬಗ್ಗೆ ಏನು ವಿಶೇಷವಾಗಿ ಇದ್ರ ಅವ್ರದ್ದು ಕಂಪ್ಲೇಂಟ್ ಸ್ಟೇಷನ್ಗೆ ಕೊಟ್ಟಿಲ್ಲ ಅವರು ಕೂಡ. ಈಗಲೂ ಕೂಡ ಅದು ಹೇಳ್ತಾರೆ, ನಮಗೆ ಯಾವುದೇ ರೀತಿಯ ಇದ್ರ ಬಗ್ಗೆ ಕಂಪ್ಲೇಂಟ್ಸ್ ಹೇಳೋದಿಲ್ಲ ಅಂತ. ಇದರಲ್ಲಿ ಯಾರು ಈ ವಿಡಿಯೋನ ವೈರಲ್ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಇದು ಥರ್ಡ್ ಪಾರ್ಟಿ ಅವರು, ಅವ್ರಿಗೆ ಡೈರೆಕ್ಟ್ ಆಗಿ ಸಂಬಂಧಪಟ್ಟದಿಲ್ಲ. ಬಟ್ ಅವರು ತಮ್ಮದೇ ಆದ ಒಂದು ಏನೇನೋ ಇಂಟರ್ಪ್ರಿಟೇಷನ್ ಮಾಡಿಬಿಟ್ಟು ಅದು ಕಾರ್ಮಿಕರದು ಇದು ಅಂತ ತಿಳ್ಕೊಂಡ್ಬಿಟ್ಟು ಬರೆದಿದ್ದಾರೆ. ಅದು ಸತ್ಯಕ್ಕೆ ದೂರವಾಗಿದ್ದು ಅಂತ ಒಂದು.
ಘಟನೆ ಮತ್ತು ಇಬ್ಬರು ವ್ಯಕ್ತಿಯ ಮಧ್ಯೆ ಆಗಿರುವಂಥ ಪ್ರೈವೇಟ್ ಏನು ಅವ್ರ ಮನೆಯಲ್ಲಿ ಆಗಿದೆಯೋ ಏನೋ ಆಗಿದ್ದು ಇದೆ ಘಟನೆ ಇದೆ. ಅದಕ್ಕೆ ಅವ್ರಿಗೆ ಯಾರು ಕಂಪ್ಲೇಂಟ್ಸ್ ಕೊಡೋಕ್ಕೆ ಇದು ಇಲ್ಲ. ಅದು 1.5 year back old video ಬಗ್ಗೆ ಮಾತಾಡೋದು ಕೂಡ it is not ಸೂಕ್ತ ಅಂತ ನನಗೆ ಅನಿಸುತ್ತೆ. ಫರ್ದರ್ ಈಗಲೂ ಕೂಡ ಮತ್ತೆ ಇವತ್ತು ನಾವು ಕರೆಸ್ಬಿಟ್ಟು ಕೇಳಿದಾಗ, if they both of them ಇಬ್ರಿಗೂ ಏನಾದರೂ ಹೇಳೋದಿದೆ ಅಂತ ಕೇಳಿದಾಗ ಅವರು ನಮಗೆ ಇದ್ರ ಬಗ್ಗೆ ಏನು ಹೇಳೋದಿಲ್ಲ, ಅವರು ಕೂಡ ಕಂಪ್ಲೇಂಟ್ಸ್ ಮಾಡೋಕ್ಕೆ ಏನು ಇದು ಇಲ್ಲ ಅಂತ ಹೇಳಿದ್ದಾರೆ.